ಮೋಕ್ಷಿತ್ ಎಂಬ ಮಗು ಮ್ಯಾನೇಜ್ಮೆಂಟ್ 7 ನಲ್ಲಿ ತಪ್ಪಿಸಿಕೊಂಡಿದೆ. ಮೋಕ್ಷಿತ್ ಎಂಬ ಪುಟ್ಟ ಮಗು ಮ್ಯಾನೇಜ್ಮೆಂಟ್ 7 ನಲ್ಲಿ ತಪ್ಪಿಸಿಕೊಂಡಿದೆ. ದಯಮಾಡಿ ಆ ಮಗು ಎಲ್ಲಾದ್ರೂ ಸಿಕ್ಕಿದ್ರೆ, ಕೆಂಪು ಬಣ್ಣದ ಬಟ್ಟೆಯನ್ನ ಧರಿಸಿರ್ತಕ್ಕಂಥ ಮೋಕ್ಷಿತ್ ಯಾರಿಗಾದ್ರೂ ಸಿಕ್ಕಿದ್ರೆ ದಯಮಾಡಿ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಮುಂಭಾಗಕ್ಕೆ ಕರೆತರಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅವರ ಪೋಷಕರು ಆ ಮಗುಗಾಗಿ ಕಾಯ್ತಾ ಇದ್ದಾರೆ. ದಯಮಾಡಿ ಇದೊಂದು ವಿಶೇಷವಾದಂತಹ ಪ್ರಕಟಣೆ. ಧರ್ಮದರ್ಶನದ ಸಾಲಿನಲ್ಲಿ ನಿಂತಿರ್ತಕ್ಕಂಥ ಭಕ್ತರು ತಮ್ಮ ಮಕ್ಕಳನ್ನ ಬ್ಯಾರಿಕೇಡ್ ನಲ್ಲಿ ನಿಲ್ಲಿಸಿ ಮುಂದೆ ಕಳಿಸ್ತಾ ಇದ್ದಾರೆ. ಧರ್ಮದರ್ಶನದಲ್ಲಿ ನಿಂತಿರ್ತಕ್ಕಂಥ ಭಕ್ತರು ತಮ್ಮ ಮಕ್ಕಳನ್ನ ಬೇಗ ದರ್ಶನವಾಗ್ಲಿ, ತ್ವರಿತಗತಿಯಲ್ಲಿ ದರ್ಶನವಾಗ್ಲಿ ಅಂತ ಬ್ಯಾರಿಕೇಡ್ ಅನ್ನ ಮುಂದೆ ತಳ್ಳಿ ಒಳಗೆ ಕಳಿಸ್ತಾ ಇದ್ದಾರೆ. ಅದರಿಂದ ಕೆಲವು ಮಕ್ಕಳು ತಪ್ಪಿಸ್ಕೊತಾ ಇದ್ದಾರೆ. ದಯಮಾಡಿ ಆ ತಪ್ಪನ್ನ ಯಾರೂ ಕೂಡ ಮಾಡಬೇಡಿ. ತಮ್ಮೊಂದಿಗೆ ಬಂದಿರತಕ್ಕಂಥ ಮಕ್ಕಳ ಬಗ್ಗೆ ವಿಶೇಷವಾದಂತ ಜಾಗ್ರತೆ ಇರಲಿ. ಹಾಗೆ ತಮ್ಮೊಂದಿಗೆ ಬಂದಿರತಕ್ಕಂಥ ವಯೋವೃದ್ಧರ ಬಗ್ಗೆನೂ ಕೂಡ ವಿಶೇಷವಾದಂತ ಜಾಗ್ರತೆ ಇರಲಿ ಅಂತಕ್ಕಂಥ ಪ್ರಕಟಣೆಯನ್ನ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಗಂಗಾವತಿಯಿಂದ ಶರಣಪ್ಪ ಚಂದ್ರಶೇಖರ್ ಅವರೊಂದಿಗೆ ಬಂದಿರತಕ್ಕಂಥ ಮಲ್ಲಮ್ಮನವರು ದರ್ಶನದ ಸಾಲಿನಲ್ಲಿ ತಪ್ಪಿಸಿಕೊಂಡಿದ್ದು, ಗಂಗಾವತಿಯ ಶರಣಪ್ಪ ಮತ್ತು ಚಂದ್ರಶೇಖರ್ ಅವರು ಮಲ್ಲಮ್ಮನವರಿಗಾಗಿ ಹೊರಹೋಗುವ ಪ್ರವೇಶ ದ್ವಾರದ ಲಾಡು.